ನಮಸ್ಕಾರ ಗೆಳೆಯರೇ, ಪ್ರಸ್ತುತ ಯುರೋಪ್ ಅನೇಕ ಸಮಸ್ಯೆಗಳಿಂದ ಸುತ್ತುವರೆದಿದೆ. ಆದ್ರೂ ಈ ಯುರೋಪಿಯನ್ ಯೂನಿಯನ್ ರಷ್ಯಾವನ್ನ ಅತಿ ದೊಡ್ಡ ಸಮಸ್ಯೆ ಅಂತ ಪರಿಗಣಿಸುತ್ತದೆ. 2024ರವರೆಗೆ ಅಮೆರಿಕದ ಮೇಲೆ ಅವಲಂಬಿತವಾಗಿದ್ದ ಯುರೋಪಿಯನ್ ಒಕ್ಕೂಟದಲ್ಲಿ ನ್ಯಾಟೋ ಸದಸ್ಯತ್ವ ಹೊಂದಿರುವ ಯುರೋಪಿಯನ್ ದೇಶಗಳ ಸಂಖ್ಯೆ ಅತಿ ಹೆಚ್ಚು. ಉದಾಹರಣೆಗೆ 2025ರಲ್ಲಿ ನ್ಯಾಟೋ ಸದಸ್ಯ ರಾಷ್ಟ್ರಗಳ ಸಂಖ್ಯೆ 32 ಆಗಿದೆ. ಅದರಲ್ಲಿ 28 ದೇಶಗಳು ಯುರೋಪ್ನದೇ ಆಗಿವೆ. ಉಳಿದ 4 ದೇಶಗಳು ಅಮೆರಿಕ, ಕೆನಡಾ ಮತ್ತು ಬ್ರಿಟನ್ ಆಗಿದೆ. ಇಲ್ಲಿ ಆಶ್ಚರ್ಯಕರ ಸಂಗತಿ ಅಂದ್ರೆ ಈ ನ್ಯಾಟೋದಲ್ಲಿ 28 ಯುರೋಪಿಯನ್ ದೇಶಗಳಿದ್ರೂ ಇಲ್ಲಿ ಪ್ರಭಾವ ಕೇವಲ ಅಮೆರಿಕದು ಮಾತ್ರ. ಹಾಗೂ ಈ ಇಡೀ ನ್ಯಾಟೋ ಸಂಸ್ಥೆಯಲ್ಲಿ ಅಮೆರಿಕವೇ ಅತಿ ಹೆಚ್ಚು ಶಸ್ತ್ರಾಸ್ತ್ರ ವ್ಯಾಪಾರ ಮಾಡಿದೆ. ಒಂದು ರೀತಿಯಲ್ಲಿ ಯುರೋಪಿಯನ್ ಯೂನಿಯನ್ ಈ ಅಮೆರಿಕನ್ ಶಸ್ತ್ರಾಸ್ತ್ರಗಳಿಗೆ ಗುಲಾಮರಾಗಿ ಬಿಟ್ಟಿದೆ. ಆದರೆ ಈಗ ಈ ಯುರೋಪಿಯನ್ ದೇಶಗಳ ಕಣ್ಣು ತೆರೆದಿದ್ದು, ಯುರೋಪಿಯನ್ ಒಕ್ಕೂಟವು ತನ್ನ ರಕ್ಷಣೆಗಾಗಿ 150 ಬಿಲಿಯನ್ ಯೂರೋಗಳ ಅಂದರೆ ಸುಮಾರು $170 ಬಿಲಿಯನ್ safe arm fund ಅನ್ನ ಅಪ್ರೂವಲ್ ಮಾಡಿದೆ. ಯುರೋಪಿಯನ್ ಯೂನಿಯನ್ ಮೊದಲಿಗೆ ಈ ದೊಡ್ಡ ಫಂಡ್ ಅನ್ನ ಸಂಗ್ರಹಿಸಿ ನಂತರ ಶಸ್ತ್ರಾಸ್ತ್ರಗಳನ್ನು ಖರೀದಿಸಿ ತನ್ನ ರಕ್ಷಣಾ ವ್ಯವಸ್ಥೆಯನ್ನ ಬಲಪಡಿಸುತ್ತದೆ. ಈ ದೊಡ್ಡ ಫಂಡ್ನ ಮೂಲಕ ಯುರೋಪಿಯನ್ ದೇಶಗಳ ಸೇನೆ ರಷ್ಯಾದ ವಿರುದ್ಧ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳೊಂದಿಗೆ ಸಜ್ಜುಗೊಳ್ಳಲಿದೆ. ಹಾಗೆಯೇ ಯುರೋಪಿಯನ್ ದೇಶಗಳ ಇದೇ safe arm ಯೋಜನೆಯಲ್ಲಿ ಭಾರತದ ಪ್ರವೇಶ ಕೂಡ ಆಗಿದೆ. ಸೊ ಈಗ ಇಲ್ಲಿ ಭಾರತದ ಪ್ರವೇಶ ಹೇಗಾಯಿತು ಅನ್ನೋದರ ಬಗ್ಗೆ ತಿಳಿದುಕೊಳ್ಳೋಣ. ನೋಡಿ, ಈ ಯುರೋಪಿಯನ್ ಮುಂದಿರುವ ಸಮಸ್ಯೆ ಅಂದ್ರೆ ಆರ್ಥಿಕ ಬಿಕ್ಕಟ್ಟಿನಲ್ಲೂ ಸುಮಾರು $170 ಬಿಲಿಯನ್ ಫಂಡ್ ಸಂಗ್ರಹವಾಗಿದೆ. ಆದರೆ ಯುರೋಪ್ ಮತ್ತು ಅಮೆರಿಕಾದ ದುಬಾರಿ ಶಸ್ತ್ರಾಸ್ತ್ರಗಳ ಹಿಂದೆ ಈ ಹಣವನ್ನು ಖರ್ಚು ಮಾಡಿದರೆ ಆಗ $170 ಬಿಲಿಯನ್ ಫಂಡ್ ಕೂಡ ಬಹಳ ಕಡಿಮೆ. ಉದಾಹರಣೆಗೆ ಯುರೋಪಿಯನ್ ದೇಶಗಳು ಈ ಅಮೆರಿಕಾದ ಪೆಟ್ರಿಯಟ್ ಮಿಸೈಲ್ ಡಿಫೆನ್ಸ್ಗೆ ಹಣವನ್ನು ಖರ್ಚು ಮಾಡಿದರೆ ಈ ಮಿಸೈಲ್ ಡಿಫೆನ್ಸ್ನ ಒಂದು ಇಂಟರ್ಸೆಪ್ಟ್ನ ಪ್ರೈಸ್ 35ರಿಂದ 40 ಕೋಟಿ ರೂಪಾಯಿವರೆಗೆ ಆಗ್ತದೆ. ಹಾಗೂ ಇದು ಭಾರತದ ಬ್ರಹ್ಮೋಸ್ನಂತಹ ಕ್ರೂಸ್ ಮಿಸೈಲ್ಗಳಿಗಿಂತಲೂ ಹೆಚ್ಚು ದುಬಾರಿಯಾಗಿದೆ. ಇಂಥ ಪರಿಸ್ಥಿತಿಯಲ್ಲಿ ಯುರೋಪಿಯನ್ ದೇಶಗಳಾದ ಲಿಥುವಾ ಮತ್ತು ಮಾಲ್ಟಾ ಯುರೋಪಿಯನ್ ದೇಶಗಳ ಸುರಕ್ಷತೆಯಲ್ಲಿ ಭಾರತದ ಶಸ್ತ್ರಾಸ್ತ್ರಗಳ ಭಾಗವಹಿಸುವಿಕೆಯನ್ನು ಹೆಚ್ಚಿಸಲು ವಕಾಲತ್ತು ವಹಿಸಿವೆ. ಈ ದೇಶಗಳು ಯುರೋಪಿಯನ್ ಒಕ್ಕೂಟವು ಅಮೆರಿಕಕ್ಕಿಂತಲೂ ದೊಡ್ಡ ಭಾರತದ ಸಹಯೋಗಿ ಆಗಬೇಕು ಅಂತ ನಂಬ್ತಾವೆ. ಗೆಳೆಯರೇ, ಇಲ್ಲಿ ಗಮನಿಸಬೇಕಾದ ಅಂಶವೆಂದರೆ ಯುರೋಪಿಯನ್ ದೇಶಗಳು ಸಂಗ್ರಹಿಸಿದ ಈ $170 ಬಿಲಿಯನ್ ಡಿಫೆನ್ಸ್ ಫಂಡ್ನ ಅತಿ ದೊಡ್ಡ ಭಾಗವು ಭೂಸೇನೆಯನ್ನ ಬಲಪಡಿಸುವಲ್ಲಿ ಖರ್ಚಾಗಲಿದೆ. ಉದಾಹರಣೆಗೆ high tech device, night vision ಕ್ಯಾಮೆರಾಗಳು, ಅತ್ಯಾಧುನಿಕ ರೈಫಲ್ಗಳು, ಮದ್ದುಗುಂಡುಗಳು, ಆಂಟಿ ಟ್ಯಾಂಕ್ ಗೈಡೆಡ್ ಮಿಸೈಲ್ಗಳು, ಸರ್ವಿಲೆನ್ಸ್ ಮತ್ತು ವಾಯು ರಕ್ಷಣಾ ವ್ಯವಸ್ಥೆಗಳಂಥ ಬಹಳಷ್ಟು ಉಪಕರಣಗಳು ಮತ್ತು ಶಸ್ತ್ರಾಸ್ತ್ರಗಳಿಗಾಗಿ ಬಹಳಷ್ಟು ಹಣವನ್ನು ಖರ್ಚು ಮಾಡಲಾಗ್ತದೆ. ಇದಷ್ಟೇ ಅಲ್ಲದೆ ಯುರೋಪಿಯನ್ನ ಸಣ್ಣ ದೇಶಗಳ ಮಿಲಿಟರಿ ತರಬೇತಿಗಳಿಗಾಗಿಯೂ ಈ ಹಣವನ್ನು ಬಳಸಲಾಗ್ತದೆ. ಆದರೆ ಈ ಹಣವನ್ನು ಸರಿಯಾದ ಮತ್ತು ವೆಚ್ಚ ಪರಿಣಾಮಕಾರಿ ಶಸ್ತ್ರಾಸ್ತ್ರಗಳಿಗೆ ಬಳಸಿದರೆ $170 ಬಿಲಿಯನ್ ಮೌಲ್ಯದ ಶಸ್ತ್ರಾಸ್ತ್ರಗಳು ಯುರೋಪಿಯನ್ ದೇಶಗಳ ಸುರಕ್ಷತೆಯನ್ನ ಮತ್ತಷ್ಟು ಬಲಪಡಿಸಬಹುದು.
ಆದರೆ ಇದೇ ಹಣವನ್ನು ದುಬಾರಿ ಶಸ್ತ್ರಾಸ್ತ್ರಗಳಿಗೆ ಖರ್ಚು ಮಾಡಿದರೆ ಇಲ್ಲಿ ಈ $170 ಬಿಲಿಯನ್ ಸಹ ಸಾಕಾಗುವುದಿಲ್ಲ. ಯಾಕಂದ್ರೆ ಸುರಕ್ಷತೆಯ ವಿಷಯವು ಶಾಶ್ವತ ಯೋಜನೆಯಾಗಿರುವುದರಿಂದ ಹಾಗೂ ದೀರ್ಘಾವಧಿಯ ವಿಷಯವಾಗಿರುವುದರಿಂದ ಯುರೋಪ್ನ ಅನೇಕ ದೇಶಗಳು ಈಗ ವೆಚ್ಚ ಪರಿಣಾಮಕಾರಿ ಮತ್ತು ವಿಶ್ವಾಸಾರ್ಹ ತಂತ್ರಜ್ಞಾನ ಮತ್ತು ಶಸ್ತ್ರಾಸ್ತ್ರಗಳೊಂದಿಗೆ ಸುರಕ್ಷತೆಯನ್ನು ಬಲಪಡಿಸುವುದಕ್ಕಾಗಿ ಭಾರತದೊಂದಿಗೆ ಸಹಕರಿಸಲು ವಕಾಲತ್ತು ವಹಿಸುತ್ತಿವೆ. ಸೊ ಗೆಳೆಯರೇ, ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸುವುದನ್ನು ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.